ಪ್ರೀತಿ ವೀಕ್ಷಕರೇ, ಇವತ್ತು ಎರಡು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ಒಂದು, ನೀವೇನಾದ್ರೂ Work from Home ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂತ ಸ್ಕಿಲ್ ನ ಹೇಗೆ ಬೆಳೆಸ್ಕೊಳ್ತಕ್ಕಂಥದ್ದು. ಎರಡನೇದಾಗಿ, ನೀವೇನಾದ್ರು Inside Sales ನ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂತ ಸ್ಕಿಲ್ಸ್ ನ ಹೇಗೆ ಬೆಳೆಸ್ಕೊಳ್ಳೋದು. ಈ ಎರಡೂ ವಿಚಾರವನ್ನ ಕುರಿತಂತೆ ನಿಮ್ ಜೊತೆ ಮಾತನಾಡಕ್ ಬಂದಿದ್ದೀನಿ. ಈ ಎರಡೂ ವಿಚಾರದಲ್ಲೂ ನೀವೇನಾದ್ರೂ ಟ್ರೈನಿಂಗ್ ತಗೋಬೇಕು ವಿತ್ ಸ್ಟೈಪೆಂಡ್ ಅಂತ ಬಯಸೋದಿದ್ರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ನಿಮ್ಗೆ ಈ ಸಂಸ್ಥೆಗಳು ಸ್ಟೈಪೆಂಡ್ ಅನ್ನ ಕೊಟ್ಟು ಟ್ರೈನಿಂಗ್ ಅನ್ನ ಕೊಡ್ತವೆ, ನಂತರದಲ್ಲಿ ನಿಮ್ಗೆ ಅಪಾಯಿಂಟ್ಮೆಂಟ್ ಆಗುತ್ತೆ. ಯಾರ್ಯಾರೆಲ್ಲ ಉದ್ಯೋಗಗಳು ಬೇಕು ಅಂತ ಬಯಸ್ತೀರೋ ಅವರು ಈ ಮಾಹಿತಿಯನ್ನ ಬಳಸ್ಕೋಬಹುದು. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯಾದಂಥ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ರಿಕ್ವೆಸ್ಟ್ ಪ್ರೀತಿಯ ವೀಕ್ಷಕರೇ, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಆಗಿಲ್ಲ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡ್ತೀರಿ. ಮೊದಲನೇದಾಗಿ work from home internship ಬಗ್ಗೆ ಮಾತಾಡೋಣ. East Commerce Market Place L L C ಸಂಸ್ಥೆಯು ಈ ಒಂದು internship ಅನ್ನ ಕೊಡ್ಲಿಕ್ಕೆ ಹೊರಟಿದೆ. ಯಾರಿಗೆಲ್ಲ ವಿಡಿಯೋ ಎಡಿಟಿಂಗ್ ನಲ್ಲಿ ಅಥವಾ ವಿಡಿಯೋ ಮೇಕಿಂಗ್ ನಲ್ಲಿ ಇಂಟ್ರೆಸ್ಟ್ ಇದೆಯೋ ಅಂಥವರೆಲ್ಲ ಈ ಟ್ರೈನಿಂಗ್ ಅನ್ನ ತಗೋಬಹುದು ವಿತ್ ಸ್ಟೈಪೆಂಡ್. ಪ್ರೀತಿ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಹೆಚ್ಚು ಪ್ರಚಲಿತ ಆಗ್ತಾ ಇದೆ. ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಈ ತರ ಬಹುತೇಕ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಹೆಚ್ಚು ಬಳಕೆಯಲ್ಲಿವೆ. ಜೊತೆಗೆ ಇದಕ್ಕೆ ಬೇಕಾದಂತ ವಿಡಿಯೋಗಳನ್ನ ಎಡಿಟ್ ಮಾಡೋದು, ವಿಡಿಯೋಗಳನ್ನ ಮೇಕಿಂಗ್ ಮಾಡೋದು, ಇದು ಬಹುತೇಕವಾಗಿ ಹೆಚ್ಚು ಜನಕ್ಕೆ ಗೊತ್ತಿರಲ್ಲ. ಆ ದಿಸೆಯಿಂದಾಗಿ ನೀವೇನಾದ್ರೂ ಈ ತರದ ಟ್ರೈನಿಂಗ್ ಅನ್ನ ತೆಗೆದುಕೊಂಡ್ರೆ ನೀವು ನಿಮ್ಮದೇ ಚಾನೆಲ್ ನಲ್ಲಿ ಕೆಲಸವನ್ನು ಮಾಡ್ಬೋದು, ಅಥವಾ ಬೇರೆ ಯಾವ್ದಾದ್ರು ಚಾನೆಲ್ಗಳಲ್ಲಿ ವಿಡಿಯೋ ಎಡಿಟಿಂಗ್ ಬೇಕು ಅಂದ್ರೆ ನೀವು ಫ್ರೀಲಾನ್ಸರ್ ಆಗಿ ಕೆಲಸವನ್ನು ಮಾಡ್ಬೋದು. ವಿಡಿಯೋ ಮೇಕಿಂಗ್ ಬೇಕು ಅಂತ ಹೇಳಿದ್ರು ಕೂಡ ವಿಡಿಯೋ ಮೇಕಿಂಗ್ ಅನ್ನ ಮಾಡ್ಕೊಡ್ಬೋದು. ಯಾವ್ದಾದ್ರು ಒಂದು ಟಾಪಿಕ್ ತೆಗೆದುಕೊಂಡು ಅಥವಾ ಒಂದು ಥೀಮ್ ತೆಗೆದುಕೊಂಡು ನೀವು ವಿಡಿಯೋ ಮೇಕಿಂಗ್ ಮಾಡ್ಬೋದು, ಅಥವಾ ಕೊಟ್ಟಂತ ವಿಡಿಯೋನ ನೀವು ಎಡಿಟ್ ಮಾಡಿ ಕಳ್ಸ್ಕೊಡ್ಬೋದು. ನೀವು ಮನೇಲೇ ಕುಳಿತುಕೊಂಡು ಅಥವಾ ನಿಮ್ಮ ಸ್ಥಳಗಳಿಂದಲೇ ಈ ಕೆಲಸವನ್ನ ಮಾಡಿ ಕೊಟ್ರೆ ಅವರು ನಿಮ್ಗೆ ದುಡ್ಡುಗಳನ್ನ ಕೊಡ್ತಾ ಹೋಗ್ತಾರೆ, ಸಂಪಾದನೆಯನ್ನು ಮಾಡ್ಬೋದು. ಅದಕ್ಕಾಗಿ ಒಂದು ಟ್ರೈನಿಂಗ್ ಅನ್ನ ನೀವು ತೆಗೆದುಕೊಂಡ್ರೆ ಬಹಳ ಉತ್ತಮ ಆಗ್ತದೆ. ನಿಮ್ಗೆ ಅಲ್ಲಿ ಸ್ಕಿಲ್ ಅಂತಕ್ಕಂಥದ್ದು ಹೆಚ್ಚು ಆಗ್ತದೆ. ಇಲ್ಲಿ Adobe After Effect, Adobe Premiere Pro, Final Cut Pro ಇವೆಲ್ಲ ಏನು ಅಂತೀರಾ?
ಇವೆಲ್ಲ ಎಡಿಟಿಂಗ್ ಸಾಫ್ಟ್ವೇರ್ಗಳು. ಇವುಗಳಲ್ಲಿ ನಿಮ್ಗೆ ಅಲ್ಪ ಸ್ವಲ್ಪ ನಾಲೆಡ್ಜ್ ಇದ್ರೆ ನೀವು ಈಗ internship ಸೇರಿ ಅಲ್ಲಿ ಹೆಚ್ಚಿನ ನಾಲೆಡ್ಜ್ ಅನ್ನ ವಿತ್ ಪ್ರಾಕ್ಟಿಕಲ್ ತಗೋಬಹುದು. ಅಥವಾ ನಿಮ್ಗೆ ವಿಡಿಯೋ ಮೇಕಿಂಗ್ ನಲ್ಲಿ ಒಂದಷ್ಟು ನಾಲೆಡ್ಜ್ ಇದ್ರೆ ನೀವು ಇಲ್ಲಿ ಹೋಗಿ ಹೆಚ್ಚು ಪ್ರಾಕ್ಟಿಕಲ್ ಆಗಿ ನಾಲೆಡ್ಜ್ ಅನ್ನ ತಗೋಬಹುದು. ಈ ಎರಡು ಫೀಲ್ಡ್ ಗಳಲ್ಲೂ ಕೂಡ ನಿಮ್ಗೆ ಒಂದಷ್ಟು ನಾಲೆಡ್ಜ್ ಇದ್ರೆ ನೀವು ಹೆಚ್ಚಿನ ನಾಲೆಡ್ಜ್ ಅನ್ನ ತೆಗೆದುಕೊಳ್ಳೋಕೆ ಅಂತ ಹೇಳಿ internship ಅನ್ನ ಕೊಡ್ತಾ ಇದ್ದಾರೆ. ಪ್ರೀತಿಯ ವೀಕ್ಷಕರೇ, ಪ್ರಸ್ತುತ ಜಗತ್ತಿನಲ್ಲಿ ಮೀಡಿಯಾ ಅಂತಕ್ಕಂಥದ್ದು ಬಹಳ ಫಾಸ್ಟ್ ಆಗಿದೆ. ಈ ಮೀಡಿಯಾ ಬಗ್ಗೆ ನಿಮ್ಗೆ ಒಂದಷ್ಟು ನಾಲೆಡ್ಜ್ ಇದ್ರೆ ಅವಕಾಶಗಳು ನಿಮ್ಗೆ ಸಿಗ್ತಾ ಹೋಗ್ತವೆ. ಆ ದಿಸೆಯಿಂದಾಗಿ internship ಅನ್ನ ತೆಗೆದುಕೊಂಡ್ರೆ ನಿಮ್ಗೆ ಆ ಸಂಸ್ಥೆ ಸ್ಟೈಪೆಂಡ್ ಕೊಡುವುದರ ಜೊತೆಗೆ ಒಂದಷ್ಟು ನಾಲೆಡ್ಜ್ ಅನ್ನ, ಸ್ಕಿಲ್ಸ್ ಅನ್ನ ನಿಮ್ಗೆ ಕಲ್ಸ್ಕೊಡುತ್ತೆ. ಇನ್ನು ಮಂತ್ಲಿ ಸ್ಟೈಪೆಂಡ್ ಎಷ್ಟು ಅಂತ ನೀವು ಕೇಳೋದಿದ್ರೆ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೂ ಕೂಡ ಸ್ಟೈಪೆಂಡ್ ಅನ್ನ ಕೊಡ್ತಾ ಇದ್ದಾರೆ. ಇನ್ನು ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು ಅಂತ ಕೇಳೋದಾದ್ರೆ ಇಪ್ಪತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಅಷ್ಟರಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಿರ್ಬೇಕು. ಅರ್ಜಿ ಸಲ್ಲಿಸುವ ವಿಧಾನ ಯಾವುದು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ನೀವು ಆ ಲಿಂಕ್ ಮೂಲಕ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಎರಡನೇ internship ಯಾವ್ದಪ್ಪ ಅಂತ ಹೇಳಿದ್ರೆ Inside Sales ಬಗ್ಗೆ ನಾಲೆಡ್ಜ್ ಅನ್ನ ಕೊಡ್ತಕ್ಕಂಥದ್ದು. ಏರ್ ಟ್ರೈಬ್ ಸಂಸ್ಥೆಯು ಈ ಒಂದು internship ಅನ್ನ ಕೊಡ್ಲಿಕ್ಕೆ ಮುಂದಾಗಿದೆ. ಯಾರಿಗೆಲ್ಲ ಸೇಲ್ಸ್ ಫೀಲ್ಡ್ ಅಲ್ಲಿ ಹೆಚ್ಚು ಆಸಕ್ತಿ ಇದೆಯೋ ಅವರು ಈ internship ಅನ್ನ ತೆಗೆದುಕೊಂಡು ಅವರ ಸೇಲ್ಸ್ ಕೆಪಾಸಿಟಿಯನ್ನ ಹೆಚ್ಚು ಮಾಡ್ಕೋಬಹುದು, ಸಂಪಾದನೆಯನ್ನ ಮಾಡ್ಕೋಬಹುದು. ಇತ್ತೀಚೆಗೆ ಬಹುತೇಕವಾಗಿ ಸೇಲ್ಸ್ ಅಂತಕ್ಕಂಥದ್ದು ಬಹುತೇಕ ಚಾಲ್ತಿಯಲ್ಲಿದೆ. ದೊಡ್ಡ ದೊಡ್ಡ ಮಾಲ್ಗಳಾಗ್ಬೋದು, ಸಣ್ಣ ಸಣ್ಣ ಅಂಗಡಿಗಳಾಗ್ಬೋದು, ಎಲ್ಲಾ ಕಡೆ ಸೇಲ್ಸ್ ಅಂತಕ್ಕಂಥದ್ದಿದೆ. ಜೊತೆಗೆ ನೀವು ಏನೇ ಉತ್ಪನ್ನಗಳನ್ನ ಮಾರಾಟ ಮಾಡಬೇಕು ಅಂತ ಹೇಳಿದ್ರೆ ಸೇಲ್ಸ್ ಸ್ಕಿಲ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ನಾಲೆಡ್ಜ್ ಅನ್ನ internship ಮೂಲಕ ನೀವು ಪಡ್ಕೋಬಹುದು ವಿತ್ ಸ್ಟೈಪೆಂಡ್. ಯಾವ ವಿದ್ಯಾರ್ಥಿಗಳು business development, effective communication, interpersonal skills, networking operations, sales and sales strategy ಹೀಗೆ ಈ ಕ್ಷೇತ್ರಗಳಲ್ಲಿ ಯಾರಿಗೆ ನಾಲೆಡ್ಜ್ ಇದೆಯೋ ಅವರು ಅರ್ಜಿಯನ್ನು ಹಾಕುವುದರ ಮೂಲಕ ಹೆಚ್ಚು ನಾಲೆಡ್ಜ್ ಅನ್ನ internship ನಲ್ಲಿ ತಗೋಬಹುದು. ಇಲ್ಲೂ ಕೂಡ ನೀವು ಇಂಟರ್ನಿ ಆಗಿ ಜಾಯ್ನ್ ಆದ್ಮೇಲೆ ಸ್ಟೈಪೆಂಡ್ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೆ ನೀಡ್ತಾ ಇದ್ದಾರೆ. ಇಲ್ಲೂ ಕೂಡ ಕೊನೆಯ ದಿನಾಂಕ ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು. ಈ ವೆಬ್ಸೈಟ್ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡಬಹುದು. ಪ್ರೀತಿಯ ವೀಕ್ಷಕರೇ, ಈ ಎರಡೂ ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಬಳಸ್ಕೊಳ್ಳಿ, ಉದ್ಯೋಗಗಳನ್ನ ಪಡ್ಕೊಳ್ಳಿ, ಸಂಪಾದನೆಗಳನ್ನ ಮಾಡಿ ಜೀವನವನ್ನ ಸುಧಾರಿಸ್ಕೊಳ್ಳಿ. ನಿಮ್ಗೇನಾದ್ರು ಅಪ್ಲೈ ಮಾಡೋದು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನ ಅದಕ್ಕೆ ರಿಲೇಟೆಡ್ ಮಾಡ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಇನ್ನೇನಾದ್ರೂ ನಿಮ್ಮಲ್ಲಿ ಹೇಳೋದು ಕೇಳೋದು ಇದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ. ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಇದಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.